ಜಿಲ್ಲಾ ಪಂಚಾಯತಿ ಆಯ್ಕೆಯಾದ ಮಿಸ್ಟರ್ ದಯಾನಂದ್ ಅವರೇ, ಪ್ರಜೆಗಳ ಪರವಾಗಿ ನಾಲ್ಕು ಮಾತುಗಳು ಆಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮಹಾಜನಗಳೇ ಹಾಗೂ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರಿ ಹಾಗೂ ಪ್ರಿಯ ಮತದಾರರೇ, ಬಾಂಧವರೇ, ತಮಗೆಲ್ಲ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೀನಿ. ತಾವು ನನಗೆಲ್ಲ ಮತ ಹಾಕಿ ನನ್ನನ್ನು ಅತ್ಯಂತ ಪ್ರಚಂಡ ಬಹುಮತದಿಂದ ಆರಿಸಿದ್ದು ತಂದದ್ದಕ್ಕಾಗಿ ತಮಗೆಲ್ಲ ನನ್ನ ತುಂಬಾ ತುಂಬಾ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ನಮ್ಮ ದೇಶಕ್ಕೆ ಅನ್ನ ನೀಡಲು ರೈತ ಬೇಕು, ದೇಶಕ್ಕೆ ರಕ್ಷಣೆ ನೀಡಲು ಪೊಲೀಸರು ಬೇಕೆಂದು ತಿಳಿದು ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನಮ್ಮ ದೇಶಕ್ಕೆ ಅದರಂತೆ ಧ್ವಜದ ಮೇಲ್ಗಡೆ ಇರುವ ಕೇಸರಿ ಬಣ್ಣವೇ ರಕ್ಷಣೆ ಹೊತ್ತ ಪೊಲೀಸರ ಗುರುತು, ಕೆಳಗಡೆ ಇರುವ ಹಸಿರು ಬಣ್ಣವೇ ರೈತ ದೇಶಕ್ಕೆ ಅನ್ನ ನೀಡುವ ರೈತನ ಗುರುತು. ಇಷ್ಟೆಲ್ಲ ಬಿಗಿ ಬಂದೋಬಸ್ತು ಇದ್ದರೂ ಕೂಡ ನಮ್ಮ ದೇಶದ ಮೂಲೆ ಮೂಲೆಗಳಲ್ಲಿ ಕಳ್ಳರು, ಕೊಲೆಗಾರರು, ದೇಶದ್ರೋಹಿ ಕೆಲಸ ಮಾಡುವ ಕಡಸರ್ಪಗಳು ವಾಸಿಸುತ್ತಿವೆ ಇಂತ ಅಂತೇಳಿ ಇಲ್ಲಿಗೆ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವರನ್ನೇ.
ಓ, ನನ್ನ ತಮ್ಮ ಸೋಮಶೇಖರ, ಹಾಸ್ಯ ಮಾಡುವೆ ಯಾಕಲ್ಲ?
ಬರೇ ಸೋಮಶೇಖರ ಅಲ್ಲ, ಇನ್ಸ್ಪೆಕ್ಟರ್ ಸೋಮಶೇಖರ. ಆದರೆ ಕಳ್ಳ ನಾನಲ್ಲ, ನೀನು. ನನ್ನ ಕಾನೂನಿಗೆ ಯಾವ ಸಂಬಂಧದ ಬಂಧನವೇ ಇಲ್ಲ. ಮೊದಲು ಪೊಲೀಸ್ ಸ್ಟೇಷನ್ ನಡೀರಿ.
ಸೋಮು,
ನಿನ್ನ ಹೆಂಡತಿ ಕೂಡ ಒಬ್ಬವನು ಕೊಲೆ ಮಾಡಲು ಹೋಗಿ ಸಿಕ್ಕು ಬಿದ್ದು ಅರೆಸ್ಟ್ ಆಗಿ ಬರ್ತಿದ್ದಾಳೆ ಪೊಲೀಸರ ಸಂಗಡ.
ಈ ಸೂಟ್ ಕೇಸ್ ಯಾರದು? ಇದರಲ್ಲಿ ಏನಿದೆ ಗೊತ್ತಾ?
ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲದ್ರೆ ಬಿಟ್ಟು ಹೋಗಲಿಲ್ಲ ಮಿಸ್ಟರ್ ದಯಾನಂದ. ನಾನು ನಿನ್ನ ಫಾಲೋ ಮಾಡುತ್ತಿದ್ದಂತೆ ನನ್ನ ಕಣ್ಣಿಗೆ ಮಣ್ಣೆರಚಿ ನಾಲ್ಕು ಜನರ ಮಧ್ಯೆ ಓಡಿ ಹೋಗಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವೆಯಲ್ಲ, ಎಲ್ಲಿ ಕಲಿತಿರುವೆ ಈ ಚಾಣಾಕ್ಷತರ ಕೆಲಸ?
ಸೋಮು, ಸೋಮಶೇಖರ, ಚಿಕ್ಕಂದಿನಿಂದ ಹೆಗಲ ಮೇಲೆ ಹೊತ್ತು ಜೋಪಾನ ಮಾಡಿ ವಿದ್ಯೆ ಬುದ್ಧಿ ಕಲಿಸಿದ ಈ ನಿನ್ನ ಅಣ್ಣನೇ ಕಳ್ಳನೇನಪ್ಪ? ವಿಶ್ವಾಸವಿಲ್ಲವೇನಪ್ಪ ಈ ನಿನ್ನ ಅಣ್ಣ?
ಯಾರ ವಿಶ್ವಾಸ ಯಾರಿಗಿದೆ ಈ ಕಲಿಯುಗದಲ್ಲಿ? ನನ್ನನ್ನು ನೀನು ಮನೆ ಬಿಟ್ಟು ನೂಕುವಾಗ ನನ್ನ ಮೇಲೆ ವಿಶ್ವಾಸವಿರಲಿಲ್ಲವೇ? ಸೋದರ ಬಂಧುತ್ವ ಅದು ಏನಿದ್ದರೂ ಮನೆಯಲ್ಲಿ, ನಮ್ಮ ಪೊಲೀಸ್ ಇಲಾಖೆಯಲ್ಲಿ ನಡೆಯುವುದಿಲ್ಲ. ಪೊಲೀಸರೇ ಎಳೆದುಕೊಂಡು ನಡೆಯಿರಿ ಇವನು.
ದಯಾನಂದವರನ್ನು ಅರೆಸ್ಟ್ ಮಾಡಿದ್ರೆ ನಾವೆಲ್ಲ ಸ್ಟೇಷನ್ಗೆ ಮುತ್ತಿಗೆ ಹಾಕಬೇಕಾಗುತ್ತದೆ.
ನನಗೆ ವಿರೋಧವಾಗಿ ನೀವೇನು ಗಲಾಟೆ ಮಾಡಿದರೆ ಕಾನೂನು ಪ್ರಕಾರ ಒತ್ತು ಲಾಕಾಪಿಗೆ ಹಾಕುತ್ತಾರೆ ಸರ್.
ಕಾನೂನಿಗೆ ವಿರುದ್ಧ ಹೋಗೋದಕ್ಕೆ ಬರೋದಿಲ್ಲ ಸರ್. ಅದೇನಿದ್ದರೂ ನಂತರ ನಾವೇ ದಯಾನಂದನ್ನು ಕರೆದುಕೊಂಡು ಬರುತ್ತೇವೆ. ದಯಮಾಡಿ ಬಿಟ್ಟು ಬಿಡಿ.
ನೋ, ಕಾನೂನು ಏನು ಹೇಳ್ತದೆ ಗೊತ್ತಾ? ಅಪರಾಧಿ ಅಂತಲೇ ಕಂಡು ಬಂದಲೇ ಅರೆಸ್ಟ್ ಮಾಡಬೇಕಾಗುತ್ತದೆ. ಏನಿದ್ದರೂ ಕೋರ್ಟಿನಲ್ಲೇ ನಿಮ್ಮ ವಾದ. ಪೊಲೀಸ್ 320.
ಮಹಾಜನಗಳೇ, ನೀವೇನು ವ್ಯಥೆ ಪಡಬೇಕಾಗಿಲ್ಲ. ನಮ್ಮ ದೇಶದಲ್ಲಿ ಇದೇನು ಹೊಸದಲ್ಲ. ಮಹಾತ್ಮಾಜಿಯವರು ಎಷ್ಟು ಸಲ ಕಾರ್ಯಗಳು ಅನುಭವಿಸಿ ಬಂದಿಲ್ಲ. ಸದ್ಯಕ್ಕೆ ದೇವರು ಇದ್ದೇ ಇರ್ತಾನೆ. ಆದಷ್ಟು ಬೇಗನೆ ಬರುತ್ತೇನೆ.
ಸ್ವಾಮಿ, ಏನಿದು ಸ್ವಾಮಿ? ನೀವೇನು ತಪ್ಪು ಮಾಡಿರಿ ಅಂತ ಈ ರೀತಿ ಬಂಧಿತವಾಗಿದ್ದೀರಾ? ಮೈದುನ, ಯಾಕಪ್ಪ ಅಣ್ಣ ಅತ್ತಿಗೆಯರ ಮೇಲೆ ನಿನಗೆ ಕರುಣೆ ಇಲ್ವೇನು? ನಾನು ನಿಮ್ಮ ಕಣ್ಣಿಗೆ ಅಪರಾಧಿಗಳಾಗಿ ಕಾಣ್ತಾ ಇದೀವ. ಬೇಡಪ್ಪ ಮೈದುನ, ಬೇಡ ರೀ. ನಿಮಗೂ ನಿಮ್ಮನ್ನು ಬಂಧಿಸಿ ಬಿಟ್ಟಿದ್ದೀರಲ್ಲ. ದೇವ ಪರಮೇಶ್ವರ, ನಾನು ಯಾವ ತಪ್ಪು ಮಾಡಿದ್ದೀನಿ ಅಂತ ನಮ್ಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೀಯ?
ಹುಚ್ಚಿ ಚಕೋರಂಗೆಗೆ ಚಂದ್ರಮನ ಬೆಳಗಿನ ಚಿಂತೆ, ಕತ್ತಲೆಗೆ ರವಿ ಉದಯಿಸಿ ಬರುವ ಚಿಂತೆ. ಆದರೆ ಆ ಕರುನಾಡುವಿಗೆ ಬೊಂಬೆಗಳಂತಿರುವ ನಮ್ಮನ್ನು ಆಡಿಸಿ ಪೀಡಿಸಿ ನಗಿಸಿ ಅಳಿಸುವ ಚಿಂತೆ. ಇದು ಈಗ ಇರುವುದು ಲೋಕದ ಸಂತೆ. ನಮಗೆ ಬಂದ ಕಷ್ಟ ಸುಖಗಳನ್ನು ನಾವು ಅನುಭವಿಸಲೇಬೇಕು ಭಾಗ್ಯ.
ಪೊಲೀಸರೇ, ಪೊಲೀಸ್ ಇವರಿಬ್ಬರನ್ನು ಒಂದೇ ಬೇಡಿಯಲ್ಲಿ ಭದ್ರವಾಗಿ ಬಂಧಿಸಿ ಎಳೆದುಕೊಂಡು ನಡೆಯಿರಿ.
ಸೋಮಶೇಖರ,
ಮೈದುನ ಬೇಡಪ್ಪ, ಮೈದುನ ಬೇಡ.
ನಡಿ. ನನ್ನ ಅತ್ತಿಗೆ ಕೊಲೆ ಮಾಡಲು ಮನಸ್ಸು ಮಾಡಿರಬಹುದು, ನನ್ನಣ್ಣ ಕಂತ್ರಿ ನೋಟಿನ ವ್ಯವಹಾರಕ್ಕೆ ಕೈ ಹಾಕಿರಬಹುದು. ಇದರ ಹಿನ್ನೆಲೆ ಏನೇ ಇದ್ದರೂ ಇದೇನನ್ನು ಪತ್ತೆ ಹಚ್ಚಿ ಬಯಲಿಗೆ ಎಳೆಯಲೇಬೇಕು.
ಏನ್ ಇನ್ಸ್ಪೆಕ್ಟರ್, ಏನೋ ವಿಚಾರ ಮಾಡ್ತಾ ನಿಂತಿದ್ರಲ್ಲ? ಅಣ್ಣ ಕಂತ್ರಿ ನೋಟಿನ ಕಳ್ಳ, ಅತ್ತಿಗೆ ಕೊಲೆ ಪಾತಕಿ, ಮೈದನ ಸಬ್ ಇನ್ಸ್ಪೆಕ್ಟರ್. ತುಂಬಾ ತುಂಬಾ ಚೆನ್ನಾಗಿದೆ ನಿಮ್ಮ ಮನೆಯ ನಾಟಕ. ನೋಡಿ ಇನ್ಸ್ಪೆಕ್ಟರ್, ಅತ್ತಿಗೆ ಮಾವ ಅಣ್ಣ ತಮ್ಮಂತ ಕೇಸ್ ಏನಾದ್ರು ನ್ಯೂಸ್ ಮಾಡಿದ್ರೆ ನಾನ್ DIG ಅವ್ರಿಗೂ ಭೇಟಿ ಆಗ್ಬೇಕಾಗ್ತದೆ. ಹುಷಾರ್.
ನಾಗರಾಜ, ನೀನು ಡಿಒಜಿಯವರಿಗೆ ಅರ್ಥ ಏಕೆ? ಗೃಹ ಮಂತ್ರಿವರಿಗೆ ಹೋಗು. ಯಾವಾಗಲೂ ನ್ಯಾಯ ನ್ಯಾಯವೇ. ಒಂದು ವೇಳೆ ಈ ಕೇಸು ಸುಳ್ಳೆಂದು ಸಾಬೀತಾದರೆ ನಿನ್ನನ್ನು ಒತ್ತು ಕೊಡುತ್ತೇನೆ.
ಒಂದು ವೇಳೆ ದಯಾನಂದ್ ಭಾಗ್ಯ ನಿರಪರಾಧಿ ಅಂತ ಸಾಬೀತಾದರೆ ಏನ್ ಮಾಡ್ಬೇಕು? ಹೂವಿನ ಮಕರಂದವನ್ನು ಹೀರುವುದಕ್ಕೆ ಬರುವ ಜೇನಿನ ನೊಣದಂತಿರುವ ಕರಿಕೋಟಿನ ಲಾಯರ್ಗೆ ಕೈ ಮುಚ್ಚಿ ಹಣ ಕೊಟ್ಟು ಅಪರಾಧಿ ಎಂದು ಸಾಬೀತುಪಡಿಸಬೇಕು. ಎಂದು ಹೇಗಾದರೂ ಮಾಡಿ ನಾನು ನಿರಪರಾಧಿ ಎಂದು ಸಾಬೀತುಪಡಿಸಬೇಕು. ಒಂದು ವೇಳೆ ನಾನು ಅಪರಾಧಿ ಅಂತ ಸಾಬೀತಾದರೆ ನನ್ನ ಕೊಲೆಗೆ ಸಹಾಯಕನಾಗಿರುವ ಭಗತ್ ಸಿಂಗನನ್ನು ಕೊಲೆಯ ಸ್ಥಾನದಲ್ಲಿ, ಕೊಲೆಗಾರನ ಸ್ಥಾನದಲ್ಲಿ ನಿಲ್ಲಿಸ್ತೇನೆ. ನಂತರ ನನ್ನ ಬಿಸ್ನೆಸ್ ಪಾರ್ಟ್ನರ್ ಪಾಪನನ್ನು ಕೈದಿ ಸ್ಥಾನದಲ್ಲಿ ನಿಲ್ಲಿಸ್ತೇನೆ. ನಾನು ಮಂತ್ರಿಯಾಗಿ ಸಿಕ್ಕ ಸಿಕ್ಕ ಹೆಣ್ಣುಗಳನ್ನು ಕಾಮ ತೃಪ್ತಿಯಾಗುವರೆಗೂ ಕಾಮಿಸ್ತೇನೆ.
ಹೋಗು ಹೋಗು ನಾಗ ಹೋಗು. ಇನ್ನು ಕೇವಲ ಒಂದೇ ಗಂಟೆಯಲ್ಲಿ ನಿನ್ನನ್ನು ಅರೆಸ್ಟ್ ಮಾಡಿಸಿ ಭಾಗ್ಯಶ್ರೀ ದಯಾನಂದ ಇರುವ ಸ್ಥಾನದಲ್ಲಿ ನಿನ್ನನ್ನು ನಿಲ್ಲಿಸಿ ಶಿಕ್ಷೆ ಕೊಡಿಸದಿಲ್ಲದಿದ್ದರೆ ನನ್ನ ಹೆಸರು ಸಿಐಡಿ ಇನ್ಸ್ಪೆಕ್ಟರ್ ಪ್ರದೀಪನೇ ಅಲ್ಲ. ಅಲ್ಲಿವರೆಗೂ ಒಂದು ಹಗುಳು ಅನ್ನ ಸಹ ಕಚ್ಚುವುದಿಲ್ಲ. ಇದೋ ಬಂದೆ ನಿನ್ನ ಹಿಂದೆ. It is my challenge.
Hello police station, non sir Pradeep ಮಾತಾಡೋದು. ದೇಸಾಯಿ ಸಾಬ್ರಿ, ನಾಗರಾಜ ಮನೆಯಿಂದ ಒಬ್ಬ ವ್ಯಕ್ತಿ ಹಸಿರು ಬಣ್ಣದ ಸೂಟ್ ಕೇಸಿನಲ್ಲಿ ಕಂತಿನೋಡು ತುಂಬಿಕೊಂಡು ಡಾಕ್ಟರ್ಗೆ ಲಂಚ ಕೊಡಲು ಹೋಗಿದ್ದಾನೆ. ನೀವು ಇವನನ್ನು ಆಸ್ಪತ್ರೆ ಮುಟ್ಟುವ ಮೊದಲೇ ಅರೆಸ್ಟ್ ಮಾಡಬೇಕು. ನಂತರ ಭೇಟಿ ಆಗುತ್ತೇನೆ. Okay bye.